ಚಿತ್ರ ನಮ್ಮೂರ ಮಂದಾರ ಹೂವೇ, ಡಾಕ್ಟರ್ ಶಿವರಾಜ್ಕುಮಾರ್ ಅವರು ನಟಿಸಿದ ಚಿತ್ರ ಮತ್ತು ಪ್ರೇಮ ಅವರು ನಟಿಸಿದ ಚಿತ್ರ ಸೂಪರ್ ಹಿಟ್. ಮತ್ತು ಹಾಡು ಹೇಳೇ ಕೋಗಿಲೆ. ಏಳೆ ಕೋಗಿಲೆ ಇಂಪಾಗಲ, ಏಳೆ ಮಲ್ಲಿಗೆ ಕೆಂಪಾಗಲ, ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂತಾಯಿತು. ಏಳೆ ಇಬ್ಬನಿ ತಂಪಾಗಲ, ಏಳೆ ದುಂಬಿಯೇ ಜೊಂಪಾಗಲ, ಎಲ್ಲೆಲ್ಲೋ ಹೊಸ ಚಿಗುರು ಬಂದಂತಾಯಿತು. ಏ ಓ ಮೈನಾ, ಈ ಮೈನಾ ಮರೆತಂತಾಯಿತು, ಈ ಮನ ದುಂಬಿ ಹುರಿದುಂಬಿದಂತಾಯಿತು, ಏಕಿಂತ ಲವಲವಿಕೆ ಮೈಗೂಡಿತು. ಏಳೆ ಕೋಗಿಲೆ ಇಂಪಾಗಲ, ಎಲ್ಲೆಲ್ಲೋ ಹೊಸ ಬೆಳಕು ಕಂಡಂತಾಯಿತು. ಜಿಗಿಯೇ ಭಾವನೆಯು ಮೈಯಲ್ಲಿ ಹಸಿರು ಉತ್ಸವ ಮಾಡಿತು, ಕನಸು ಕಲ್ಪನೆ ತೋಚಿದೆ, ತುಂಬಲ ಪುಳಕವು ತಂದಿತು. ಏಳೆ ಕೋಗಿಲೆ ಇಂಪಾಗಲ, ಏಳೆ ಮಲ್ಲಿಗೆ ಕೆಂಪಾಗಲ, ಎಲ್ಲೆಲ್ಲೋ ಹೊಸ ಬೆಳಕು ಕಂಡಂತಾಯಿತು. ಏಳೆ ಇಬ್ಬನಿ ತಂಪಾಗಲ, ಏಳೆ ದುಂಬಿಯೇ ಜೊಂಪಾಗಲ, ಎಲ್ಲೆಲ್ಲೋ ಹೊಸ ಚಿಗುರು ಬಂದಂತಾಯಿತು. Thank you so much.